Sira public ನ್ಯೂಸ್ಗೆ ಸ್ವಾಗತ. ಕೆಂಪೇಗೌಡ ಕ್ರಿಕೆಟರ್ಸ್ ವತಿಯಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ. ಶಿರಾತಾಲೂಕಿನ ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮದ ಕೆರೆ ಮೈದಾನದಲ್ಲಿ ಕೆಂಪೇಗೌಡ ಕ್ರಿಕೆಟರ್ಸ್ ಯುವಕರು ಭಾನುವಾರ ಆಯೋಜಿಸಿದ್ದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಪಂದ್ಯಾವಳಿಗಳನ್ನು ಉದ್ಘಾಟಿಸಿದ ಸಮಾಜ ಸೇವಕ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ. ವಿಜೇತ ತಂಡಗಳಿಗೆ ಪ್ರಥಮ ಬಹುಮಾನ 15,000 ರೂಪಾಯಿ ಹಾಗೂ ಟ್ರೋಫಿಯನ್ನು ಪಿಡಿಒ ಜುಂಜೇಗೌಡ, ದ್ವಿತೀಯ ಬಹುಮಾನ 10,000 ರೂಪಾಯಿ ಹಾಗೂ ಟ್ರೋಫಿಯನ್ನು ರವೀಶ್ ಗೌಡ ನೀಡಲಿದ್ದಾರೆ ಎಂದು ಕ್ರಿಕೆಟ್ ತಂಡದ ಆಯೋಜಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯ ಪುಟ್ಟಜುಂಜಯ್ಯ, ಸೃಷ್ಟಿ ಮೆಡಿಕಲ್ಸ್ ಎಚ್ ನಾಗೇಶ್, ಮುಖಂಡ ಎಚ್ಎಂ ಕೃಷ್ಣೇಗೌಡ, ರಾಮಚಂದ್ರಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ದೊಡ್ಡಯ್ಯ, ಕೆಂಪೇಗೌಡ ಕ್ರಿಕೆಟರ್ಸ್ನ ನವೀನಗೌಡ, ನರಸಿಂಹೇಗೌಡ, ಮನುಕುಮಾರ್, ಮಧುಗೌಡ ಸೇರಿದಂತೆ ಹಲವಾರು ಯುವಕರು ಉಪಸ್ಥಿತರಿದ್ದರು. ಮಧುಗೌಡ ಸೇರಿದಂತೆ ಹಲವಾರು ಯುವಕರು ಉಪಸ್ಥಿತರಿದ್ದರು. ಈ ಕ್ರಿಕೆಟ್ ಟೂರ್ನಿಯಲ್ಲಿ ಹಲವಾರು ಗ್ರಾಮಗಳ ಕ್ರಿಕೆಟ್ ತಂಡಗಳು ಪಾಲ್ಗೊಂಡಿದ್ದವು.
ಆಗಿದ್ದಾರೆ. ಎಲ್ಲ ಊರಿಂದ ಬಂದಿರತಕ್ಕಂತ ತಂಡಗಾರ ಆಟಗಾರರು ವೇದಿಕೆಕರು ಶಿವ ಚಂದವರ ಅವರು ಜಯಿಸಿರ್ತಕ್ಕಂತ ಕೆಂಪೇಗೌಡ ಕ್ರಿಕೆಟರ್ಸ್ ಹೊಸೂರು ತಂಡ, ಕೆಂಪೇಗೌಡ ಕ್ರಿಕೆಟರ್ಸ್ ಹೊಸೂರು ತಂಡ ಈ ಟೂರ್ನಿಗೆ ತಮ್ಮ ಪ್ರೋತ್ಸಾಹವನ್ನು ನೀಡಿರ್ತಕ್ಕಂತ ಶಿವ ಚಂಗಾವರ ಅವರು ಆಗಮಿಸಿದ್ದಾರೆ ಕ್ರೀಡಾಂಗಣಕ್ಕೆ. ಅವರಿಗೆ ಕೆಂಪೇಗೌಡ ಕ್ರಿಕೆಟರ್ಸ್ ಹೊಸೂರು ತಂಡದಿಂದ ತುಂಬ ಹೃದಯದ ಧನ್ಯವಾದಗಳು.
ಹೊಸೂರು ಗ್ರಾಮದಲ್ಲಿ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಕ್ರಿಕೆಟರ್ಸ್ ಟೆನ್ನಿಸ್ ಬಾಲ್ ಟೂರ್ನಿಮೆಂಟನ್ನು ಇಂದು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಸ್ನೇಹಿತರು, ಸ್ನೇಹಜೀವಿಗಳಾದ ಪುಡ್ಜುಂಜಯ ಸಾಹೇಬ್ರೆ ಹಾಗೂ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಹನುಮಂತು ಅವರೇ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ರಾಮಚಂದ್ರೇಗೌಡ್ರೆ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ದೊಡ್ಡಣ್ಣವರೇ, ಈಗ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕ್ರೀಡೆಗಳು ನಶಿಸಿ ಹೋಗುತ್ತಿದ್ದಾವೆ. ಅಂತಹ ಸಂದರ್ಭದಲ್ಲಿ ನಮ್ಮ ಹೊಸೂರಿನ ಒಂದು ಯುವಕ ಬಳಗ ಸೇರಿಕೊಂಡು ಇಂದು ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಮಾಡುವ ಮುಖಾಂತರ ಕ್ರೀಡೆಗೆ ಪ್ರೋತ್ಸಾಹ ನೀಡುತ್ತಿರುವ ಬಹಳ ಬಹಳ ಶ್ಲಾಘನೀಯ ವಿಚಾರ. ಹಿಂಗೆ ಮುಂದೆನೂ ಎಲ್ಲ ಊರುಗಳಿಂದ ಆಗಮಿಸಿರುವಂತಹ ಎಲ್ಲ ಯುವ ಕ್ರಿಕೆಟರ್ಸ್ಗೆ ಅಭಿನಂದನೆಗಳು. ಹೀಗೇನೆ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಕೂಟಗಳನ್ನು ಏರ್ಪಡಿಸುತ್ತಾ ಮುಂದೊಂದು ದಿನ ನೀವು ಜಿಲ್ಲಾ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಂದು ಗುರುತಿಸುವ ಒಂದು ಕಾರ್ಯ ಆಗ್ತದೆ. ನಿಮ್ಮ ಇಂತಹ ಕಾರ್ಯಕ್ಕೆ ತುಂಬ ಹೃದಯದ ಅಭಿನಂದನೆಗಳು.
ಈಗ ಶಿರಾ ತಾಲೂಕಿನಲ್ಲಿ ಈ ಕ್ರೀಡೆಯನ್ನು ಪ್ರೋತ್ಸಾಹಿಸೋಕ್ಕೆ ನಮ್ಮ ಜನಪ್ರಿಯ ಶಾಸಕರು ಆದಂಥ TB Jayachandra ಸಾಹೇಬರು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕ್ರೀಡಾಂಗಣ ಮಾಡಬೇಕು ಅನ್ನೋ ಯೋಚನೆ ಮಾಡಿದ್ದಾರೆ. ಮುಂದೊಂದು ದಿನ ಇದು ಶೀಘ್ರದಲ್ಲೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹೀಗೇನೆ ಈ ಆಯೋಜಕರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತೇನೆ.
ಯಾಕೆ ಅಂದ್ರೆ ಎಲ್ಲ ಒಂದ್ ಕಡೆ ಹೇಳ್ತಾರೆ, sound mind in a sound body, ಅಂದ್ರೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತಂತೆ. ಒಬ್ಬ ವ್ಯಕ್ತಿ ದೈಹಿಕವಾಗಿ ಸದೃಢನಾಗಿದ್ದ ಅಂದ್ರೆ ಅವನ್ ಮಾನಸಿಕವಾಗಿಯೂ ಸಹ ತುಂಬಾ ಸದೃಢನಾಗಿದ್ದಾನೆ ಅಂತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಂತ, ನಿಜವಾಗ್ಲೂ ಕ್ರೀಡೆಗಳು ಮನುಷ್ಯನ ದೇಹ ಮತ್ತು ಮನಸ್ಸಿಗೆ ದೇಹವನ್ನ ಉತ್ತಮವಾಗಿ ನಡ್ಕೊಳ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂತ ಒಂದು ಕ್ರೀಡೆ ಆಗಿರೋದ್ರಿಂದ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ಕ್ರಿಕೆಟ್ ಅಂತಕ್ಕಂಥ ಆಟ ಕೇವಲ ಗ್ರಾಮ, ತಾಲೂಕ್, ಜಿಲ್ಲೆ, ರಾಜ್ಯ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಒಂದು ಉತ್ತಮವಾದಂತಹ ಒಂದು ಹೆಸರನ್ನ, ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕ್ರೀಡೆ. ಆ ಹಿನ್ನೆಲೆಯಲ್ಲಿ ಇವತ್ತು ಖಂಡಿತ ನಮ್ಮ ಊರಿನ ಏನು ಈ ಒಂದು ಯುವಕ ತಂಡ ಇದೆ, ಇವತ್ತು ಕ್ರಿಕೆಟರ್ಸ್, ಕೆಂಪೇಗೌಡ ಕ್ರಿಕೆಟರ್ಸ್ ಅಂತಕ್ಕಂಥ ಒಂದು ಬಳಗದಿಂದ ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ.
ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮೊನ್ನೆ ನಮ್ಮ ಹುಡುಗರೇ ಎಲ್ಲೂ ಆಡಿದರು. ತಿರ್ಗಾ ಮತ್ತೆ ಇವರು ಕೆಂಪೇಗೌಡರ ಕ್ರಿಕೆಟನ್ನು ನಾವು ಕೊಡ್ರಿ ಅಂತಂದು ಕೇಳಿದ್ರು. ನಾವೊಂದು ಸಲ ಆಡಿಸ್ತೀವಿ, ಇಲ್ಲ ಒಂದು ಸಲ ನಮ್ಮ ಮನೆ ಚೆನ್ನಾಗಾಯಿತು ಆಡ್ತೀವಿ ಅಂತಂದು ಹೇಳಿದ್ರು. ಆಯಿತು ಅಂತಂದೇಳಿ ಎಲ್ಲ ಮಾತಾಡ್ಕೊಂಡು ಎಲ್ಲ ನಮ್ಮ ಶಿವಣ್ಣ ಹೇಳಿವಿ. ಅವ್ರು ಯಾವುದೇ ಆಗಲಿ ಹಿಂಗೈತಣ ಅಂತ ಅಂತಿದ್ದಂಗೆ ಸಾಕು, ಆಯಿತು ನಮ್ಮ ಪ್ರೋತ್ಸಾಹ ಇದೆ ನಿಮಗೆ, ಮಾಡ್ಕೊಳ್ರಿ ಅಂತಂದು ಹೇಳ್ತಾರೆ ಹೊರತು ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಎಂದು ನಮ್ಮವರಾಗಿ ಅವರು ಯಾವುದೇ ಒಂದು ಸಹಾಯಕ್ಕಾಗಲಿ ಬಂದು ಒಂದು ಸಣ್ಣ ಪುಟ್ಟ ಕೆಲಸಕ್ಕಾಗಲು ಬಂದು ಅವರು ಸಹಕರಿಸ್ತಾ ಇದ್ದಾರೆ. ಅವ್ರ ಮುಂದಿನ ಪೀಳಿಗೆಗೆ ಅವರು ರಾಜಕೀಯದಲ್ಲಿ ಮುಂದಕ್ಕೆ ಬರಲಿ ಅಂತಂದೇಳಿ ನಮ್ಮ ಕೆಂಪೇಗೌಡರ ಕ್ರಿಕೆಟ್ ಬಳಗದಿಂದ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.